ಪದಯ ಹರ ಹರ ಮಹಾದೇವ್. ನಮ್ಮಪ್ಪ ಆಕ್ಸಿಡೆಂಟ್ ಆಗ್ಯದ, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಒಂದು ಹತ್ತು ಫೋನ್ ಬಂದವ್ರಿ ನನಗೆ.
ದುಃಖದ ವಿಷಯ ಅಲ್ಲದ, ಯಾಕಂದ್ರೆ ನೀ ಸ್ವಲ್ಪ ದಾಂಡಿ ಮಡಿಕೇರಿ ಹೋದಾಗ ಮ್ಯಾಗ ಬಿಟ್ಟು ಹೋಗಿದ್ಗಿದು.
ನೋಡ್ರಿ, ನಿಮ್ golden loki J C B ನಡೆಸುವಂತ ನೀವು ಅದು.
ಅಮಿತ್ ವಾಲಿ.
ಅಮಿತ್ ವಾಲಿ. ಫಸ್ಟ್ ನಾವೇ ಶುರು ಮಾಡಿದ ಓಪನಿಂಗ್ ಬಂದರೆ ನಾವಿಲ್ಲಿ.
ಇದೆಲ್ಲ ಘಟ್ಟ.
ಸೊ ಹಿಂಗೆ ನಾವು ಊಟ ಮಾಡತ್ತೀರಿ. ನಮ್ಮ ತಂಗಿ ಬಂದು ಬಂದು ಕೇಳ್ತಾಳೆ, ಆಗಿದ್ದಿಲ್ಲ ಆಗಿದ್ದಿಲ್ಲ, ಏನು ಬೇಕು ಏನು ಬೇಕು ಹ್ಞೂ ಹ್ಞೂ ಅಂತ ಕೇಳಿ ಇನ್ನೊಂದ್ಸಲ.
ಏನ್ ಬೇಕು ಹೇಳ.
ಅದೇ ಅನ್ನ ಹಾಕೊಂಬ. ಗೈಸ್, ಊಟ ಮುಗಿಸ್ಕೊಂಡ್ರಿ. ಮುಗಿಸ್ಕೊಂಡ ಮೇಲೆ ಹಿಂಗೆ ಮಾಡ್ತೇನೆ ಸರ ಮರ್ತು ಹೋಗ್ಬಿಡ್ತದೆ ರೀ. ನಾನು ಈ ತಿಳ್ಕೊಬೇಡ ನಾಟಕ ಮಾಡ್ತಾನೆ ಇವ ಅಂತ. ಇದು ಕ್ಯಾಪ್ ಸರಿ ಕಾಣತ್ತೆ ರೀ. ನಿನ್ನೆ ಹೋಗಿದ್ದಲ್ಲ ನಮ್ದು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ರಿ, ಅವ್ನ ಮನೆಗೆ ಎತ್ಕೊಂಡು ಬಂದಿದೆ ಅದು. ಮತ್ತಲ್ಲಿ ಕಮೆಂಟ್ ಮಾಡ್ರಿ ಕೇಳಕ್ಕೆ. ದಿಲೀಪನ ಊರಿಗೆ ಬಂದಿದೆ. ದಿಲೀಪ್ ಮನೆಗೆ ಹೋಗ್ಯಾನ. ಚುಡುಗುಪ್ಪಕ್ಕೆ ಹೋಗಿ ನಮ್ಮ ದಿಲೀಪಂದು ಒಂದು ಡೂಪ್ಲಿಕೇಟ್ ಮಾಸ್ಕ್ ಕಟ್ ಮಾಡ್ಸೋದು. ಯಾಕಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಕೊಟ್ಟಾರಂತ ಅದು ಅವರೆಲ್ಲ ಹಿಡ್ಕೊಂಡ್ಬಿಟ್ರ. ಸೊ ಅವ್ರ ಮನೆಗೆ ಹಿಂಗೆಲ್ಲ ಪ್ರಾಬ್ಲಮ್ಸ್ ಆಗಿದೆ, ಕಾಲೇಜ್ ಬಿಟ್ಟಾನಲ್ಲ. ಬಿಟ್ಟಾಗ ಪೂರಾ ಪೀಸ್ ಕಟ್ಟು ಮಾಸ್ಕ್ ಕಟ್ ಕೊಡ್ತಿಲ್ಲ ಥರ. ಅದಕ್ಕೆ ನಾನು ಡೂಪ್ಲಿಕೇಟ್ ಮಾಡ್ಸಕ್ಕೆ ಮಾಸ್ಕ್ ಕಟ್ ಮಾಡ್ಸ್ಲಕ್ಕೆ ನಡೆದೀವಿ ನಾವು ನಮ್ಮ ದಿಲೀಪ್. ಅದಾಗೋದು ಹತ್ತು ಮಣಿಗೆ ಗೋವಾಕ್ಕೆ ಹೋಗೋದು. ಅಣ್ಣ, ನನ್ನ ತಲೆಯಾಗ ಒಮ್ಮೆಲೆ ಯೋಚನೆ ಬಂತು ಈಗ. ನಾ ಇಬ್ಬರು ನಡೆದಿದ್ದೇವೆ, ನಾ ಇಬ್ಬರು ಸತ್ಯ ಅಂದ್ರೆ ನಮ್ಮ ಫ್ಯಾಮಿಲಿ ನಾವೇನ್ ಮಾಡ್ಲಾ ಬರಲ್ಲ. ಫ್ಯಾಮಿಲಿ ಹಾಲತ್ ಹೆಂಗೈತೆ ಫ್ಯಾಮಿಲಿ ಅಂದ್ರೆ ಪೂರಾ ರೋಡಿಗೆ ಬರ್ತದೆ. ಈಗ ನಮ್ಮ ಮನೆ ನಮ್ಮಪ್ಪ ಲೆಕ್ಕಕ್ಕಿಲ್ರಿ. ಇವ್ರ ಮನೆಗೆ ಇವ್ರ ಅಪ್ಪಗೆ ಆರಾಮಿಲ್ಲ. ಆ ಮನೆ ನಾ ಒಬ್ಬನೇ, ಮನೆಗೆ ಯವ್ವ ಬಿ ಒಬ್ಬನೇ. ನಾ ಇಬ್ಬರು ಬೈ ಚಾನ್ಸ್ ಗೋವಾ ಹೋಟ ಮೇಲೆ ಸತ್ತೋದನ ಹೋಯ್ತ್ರಿ, ಪೂರಾ ರೋಡಿಗೆ ಬರ್ತದ ಪೂರಾ ಫ್ಯಾಮಿಲಿ. ನಮ್ ದಿಲೀಪ ಕುರಿದ ಮುಂದಿನ ಬಿತ್ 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 ಓಡ್ ಓಡ್ ಹಿಡಿ. ಅದೇ ನಿಕಲ್ ಮಾಡಿ ಕೊಲಾಕಿನ ಕತ್ತಿ ಅಂತವನೇ. ನಮ್ ದಿಲೀಪ ಕಷ್ಟ ನೋಡ್ಲಕ್ ಆಗಿಲ್ರಿ. ಪೂರ ಅರ್ಧ ಕಿಲೋಮೀಟರ್ ಮುಂದಕ್ಕೆ ಹೋಗಿ ಬಂದ ನಮ್ ದಿಲೀಪ್. ಫಸ್ಟ್ ಟೈಮ್ ಯಾಕ ಮೊದಲೆಲ್ಲ ಸಿಗಾಕೊಂಡಿದ್ದು ಆ it easy ಇದೆ. ಇದು ನೋಡ್ರಿ ನಮ್ದು ಹೈಸ್ಕೂಲ್ ಇದು. ನಾವ್ ಇಲ್ಲೇ ಎಂಟನೇ ಹಿಡಿದು ಖಾತೆ ತನಕ ಭಾಳ ಬಿದ್ದಿಲ್ಲ. ಇಲ್ಲಿ ಫಸ್ಟ್ ನಾವೇ ಶುರು ಮಾಡಿದ ಓಪನಿಂಗ್ ಬಂದರೆ ನಾವಿಲ್ಲಿ.
ಇದೆಲ್ಲ ಘಟ್ಟ ಐತೆ ಕಾಯಿಲೆಲ್ಲ ಕ್ಲೀನ್ ಮಾಡಿದ್ವಿ ನಾವೇ.
ಕ್ಲೀನ್ ಎಲ್ಲ ಗಿಡಗಳು ಹಚ್ಚಿದವ್ರೆ ನಾವು ಇವೆಲ್ಲ ಗಿಡಗಳು ಹಚ್ಚಿದವ್ರು ನಾವು ಇವೆಲ್ಲ ಗಿಡಗಳು. ಇವ್ ಅವ್ರ ಕೆಳಗೆ ಬೆಳೆ ಬೇಸ್ಕೊತಾರ ಇವರು. ನಮ್ಮ ಹಿಂದಿ ಮೇಡಮ್ ಇಲ್ಲೇ ಕೊಡ್ತೀರ, ನಾವು ನೀರು ಕೊಡ್ಲೆ ಆ ಕಡೆ ಆ ಕಡೆ ಇರ್ತೀರಿ. ಪೂರ ಪ್ರೇಡ್ ಮುಗಿತ
ಪ್ರೇಡ್ ಮುಗಿಯೋ.
ನಾ ಮುಗ್ ನಾ ಹಂಗೆ ಹೋಗ್ತಿಲ್ರಿ. ಯಾಕಂದ್ರ ನಾ ಭಾಳ ಡೀಸೆಂಟ್ ಹುಡುಗ ಅಂದ್ರೆ ಡೀಸೆಂಟ್ Topper, Second topper ನಮ್ಮ ಸ್ಕೂಲ್.
ಟಾಪರ್ ಇವ. school topper.
ಭಾಳ ಓದ್ತಿದ್ರಿ ನೀವು ಅವಾಗ. ಹಂಗೆಲ್ಲ ಮಾಡ್ತಿದ್ರು ಇವ್ರು. ಸಂಘಟನೆ ಇರ್ತಾರೆ, ಇವ್ರು ಅಪ್ಲೈ ಮಾಡ್ತೀರಿ.
ಬಂದದ.
ಅವ್ರಿಗೂ ಎಲ್ಲೋ ನೋಡಿದಾನೆ, ಅವ್ರಿಗೂ ನೋಡಿದೆ, ನೀವು ಎಲ್ಲೋ ನೋಡಿದೆ.
ಯಾವ ನಿಮ್ದು ಹೇಳ್ರಿ?
ಗೊಟ್ಟಮ್ ಗೊಟ್ಟಿ.
ಕೊಟ್ಟಿನ ಬಂದಿಲ್ಲ.
ನೀವೇ ಮಾಡಿದ್ರಿ ಓಂಕಾರ ಕಡೆ ಕೆಲಸ ಮಾಡಿದ್ರಿ ಹಂಗೆ. ಒಂದ್ ಹುಲಿ ಸಾಕಿದೀನಿ ಹುಲಿ ಸಾಕಿದೀನಿ ಅಂತ ಹೇಳ್ತಿದ್ನಲ್ಲ, ಅದೇ ನೋಡಿ ಹುಲಿ. ಅವನಿಗೆ ಫೋನ್ ಹಚ್ಚಾರ, ಅವನಿಗೆ ಫೋನ್ ಹಚ್ಚ. ನಂಬರ್ ಅದ ನಿಮ್ಮಲ್ಲಿ?
ಇಲ್ಲ, ನಮ್ಮಲ್ಲಿ ಯಾರು.
ಇಲ್ಲ.
ದೋಸ್ತ್ ಹೇಳ ಏನಾಗ್ಯದ?
ಅವನಿಗೆ ಫೋನ್ ಹಚ್ಚಿ ಹಿಂಗ್ ಬರ್ತ ಗೊತ್ತ ಒಳಗ ಫೋನಾಗ ಹಿಂಗ್ ಬರ್ತ, ಶೇರ್ ಹೇ ಶೇರ್ ಶೇರ್ ಕೋ ಮತ್ ಜಗಾವ್ ಶೇರ್ ಸೋಯಾ ಹೇ.
ಶೇರ್ ಶೇರ್
ಏ ದಾಡಿ ಅವು ಇವು.
ಶೇರಿಂದು ಕಿವಿಗಿನ ಕೂದ್ಲ ಬರೀ ಇವು.
ಶೇರಿನ ದಂಡ ಒಟ್ಟು ಇಳಿದಿಲ್ಲ ನೋಡ ಪೈಲೆ ಹಿಡ್ದು.
ಎಳೆ ಎಳೆ ಎಳಿಲಕ್ಕ ಹೋಗಲ್ಲ ಅದು.
ಶೇರ್ ಹೆಂಗಿರ್ತದ ಹಂಗೆ ಇರ್ತದ, ಅದಕ್ಕೆ ಏನಾಗಲ್ಲ.
ಅವಾಗ ಖಾಲಿ ತುಪ್ಪ ತಿಂದ್ ಬೆಳೆಸಿ ಬಾಡಿ ಇದು ತುಪ್ಪ ಅವಾಗ ಅವಾಗ ಅದು ಬಿ ತಿಂತಿದ್ದದ. ಹೋಗಿದ್ದ ಕಡಿ ಯಾಕಡಿ ಯಾಕಡೆ ಹೋಗಿದ?
ಹೊಲ ಹೋಗಿರಣ ಹೊಲ ಹೊಲ
ಹಾ, ನಾ ಎಲ್ಲಿ ಹೋಗಿದ್ದೆ?
ನೀವೇ ಎಲ್ಲಿಗೆ ಹೋಗಿರ ಏನೋ?
ನಮ್ ಸ್ಕೂಲಿಗೆ ಹೋಗಿದ್ದ. ನಮ್ ಸ್ಕೂಲಿಗೆ ಹೋದಾಗ ನಮ್ ಏ ನಮ್ ಸ್ಕೂಲಿಗೆ ಹೋಗಿದ್ದೆ.
ಏನಿಲ್ಲ.
ನಮ್ ಸ್ಕೂಲಿಗೆ ಹೋದಾಗ ನಮ್ ಸರ್ ಕರೆದ್ ಮಾತಾಡ್ಸರು, ನಮ್ ಟೀಚರ್ ಕರೆದ್ ಮಾತಾಡ್ಸರು, ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಾ ಸ್ಕೂಲ್ ಬಿಟ್ಟು ಮತ್ತೆ ಆರು ವರ್ಷ ಐತಿ. ಲೊಕೇಶನ್ ಕರೆದ್ ಮಾತಾಡಿಸ್ತಾನ ಮಾತಾಡಿಸ್ತಾರ ಅಂದ್ರೆ ಅದೊಂದು ಒಳ್ಳೆತನ.
ಒಳ್ಳೆ
ನಮ್ ಗಣೇಶನ ಹೋಟೆಲ್ದಾಗ ಇವ್ರಿಗೆ ನೋಡಿ ಚಾ ಕುಡಿದು ಹೋಗ್ಲಾಕ ಬಂದೇವ್ರಿ. ಯಾಕಂದ್ರೆ ಮುಂಜಾನೆ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಅಂತಾರ ದಿನ ಮುಂಜಾನೆ ನರಿ ಮಾರಿ ನೋಡ್ ನರಿ ಮಾರಿ ನೋಡ್ ಅಂತ.
ನಮಗ ಇಲ್ಲ ನಮಗ
ಅದಕ್ಕೆ ನರಿ ಮಾರಿ ನೋಡ್ಲ ಬಂದೆ ಕಲಿ. ಜಸ್ಟ್ ಮಿಸ್ ಆಯ್ತು. ದುಕಾನ್ ಹೆಸರೇನ? ಸಾರಿ, ಅಮಿತ್ ವಾಲಿ.
ಅಮಿತ್ ವಾಲಿ.
ನಮ್ ಕಡೆ ಸುತ್ತಮುತ್ತ ಅಲ್ರಿ, ಸುತ್ತಮುತ್ತ ಇಪ್ಪತ್ತೆಂಟು ಅಥವಾ ಮೂವತ್ತು ಹಳ್ಳಿಗಳಿಗೆ ಇದೆ ದೊಡ್ಡ ಫೇಮಸ್ ದುಕಾನ್ ರೀ ಇದು. ಜಡಿ ಬೂಟಿ ಏನೇನ್ ಬೇಕು ಎಲ್ಲಾ ಸಿಗುತ್ತೆ. ಎಷ್ಟು ವರ್ಷ ಐತ್ರಿ ಮೇಡಮ್ ಇದು?
Ninety six.
ತೊಂಬತ್ತಾರು ವರ್ಷ. ಇನ್ನೊಂದ್ ನಾಲ್ಕು ವರ್ಷ ಕಮ್ಮಿ ಇದ್ರೆ ಸೆಂಚುರಿ ಹೊಡೆದು ಬಿಡ್ತಾರೆ ವಿರಾಟ್ ಕೊಹ್ಲಿ ಪ್ಲೇಯರ್ನು. ಮೇಡಮ್ ನಿಮ್ಮಲ್ಲೇ ನಡೆದ್ರಿ ಅಂದ್ರೆ ಈಗ ಇದು. ಮೇಡಮ್ ಅವ್ರಿಗೆ ನಾ ಭಾಳ ನೋಡ್ತೇನ್ರಿ, ನೀವು ಹುಮ್ನಾಬಾದ್ಲಿಂದ ಬರ್ತಾರಲ್ರಿ?
ಇಲ್ಲ, ಚಿಟಗುಪ್ಪ, ಪ್ರಾಪರ್ ಚಿಟಗುಪ್ಪನೆ.
ಬಟ್ ಹುಮ್ನಾಬಾದ್ಲಿಂದ ಬರ್ತಾರಲ್ರಿ ಬಸ್ ಸ್ಟ್ಯಾಂಡ್.
ಮೊದ್ಲೆಲ್ಲ ಅಲ್ಲಿ ಇರ್ತಿದ, ಇವಾಗ ಇಲ್ಲಿ.
ಹಾ ಹಾ ಏನೇ ಯಾವುದೇ ರೀತಿ ಜಡಿಬೂಟಿ ಬೇಕಾಗಿದ್ದಿತ್ತು ಅಂತಂದ್ರೆ ನಾ ಹೇಳೋದಲ್ರಿ, ಚುಡುಪದ ಈಗ ಹಿಂಗೆ ಯಾರೋ ಹೋಗೋರಿಗೆ ಕೇಳಿದ್ರೆ ಇಲ್ಲೇ ಹೇಳ್ತಾರೆ, ಇಲ್ಲೇ ಸಜೆಸ್ಟ್ ಮಾಡೋರು ಜಾ ವಾಲಿ ವಾಲಿ ಅಡಪ್ಪನ ದುಕಾನ್ ಬರ್ರಿ ಅಂತ ಹಿಂಗೆ ಹೇಳ್ತಾರೆ. ಸೊ ಇಲ್ಲಿ ಬಂದು ತೊಗೊಂಡವ್ರು ಹಂಗೆ ನೋಡ್ಲತ್ತೀರಿ ಕೊಡ್ರಿ ನೀವು ಎಲ್ಲ ಗಬರಸಿರಿ ಹೆಂಗೆ.
ಅದಕ್ಕೆ
ಮೇಡಮ್ ಅವ್ರಿಗೆ ನೋಡ್ರ ಒಂಥರ ಗರ್ ಗರ್ವ ಫೀಲ್ ಐತ್ರಿ ಮೇಡಮ್. ಒಳ್ಳೆ ನೀವು ಭಾಳ ಜನಕ್ಕೆ ಇನ್ಸ್ಪಿರೇಷನ್ ರೀ.
ನಾನು ಮಾಡ್ಲತ್ತೀಗ ಹದಿನಾರು ವರ್ಷ ಆಯ್ತು.
ಹಾ ರೀ.
ಹತ್ತು ಗ್ರಾಮ್ ಕೊಡು.
ಮೊದ್ಲು ಏನ್ ಮಾಡ್ತೀರಿ? House wife.
ಹೌದು ಸರ್.
ಇದಕ್ಕೆ ಬರಕ್ ಕಾರಣ ರೀ?
ನಮ್ಮ ಹಸ್ಬೆಂಡ್ ಡೆತ್ ಆದ್ಮೇಲೆ ಮುಂದೆ ಮಕ್ಕಳು ಸಣ್ಣವ್ರು ಇದ್ದರು, ನಾ ಮಾಡ್ಬೇಕಂತ ಬಂದೆ.
ಅರ್ಥ ಆಗಿರ್ಬೇಕು. ಇದೇ ನೋಡ್ರ ದುಕಾನ್ ಇಷ್ಟು ದೊಡ್ಡದು, ಇಷ್ಟು ದೊಡ್ಡ ದುಕಾನು ನೂರು ವರ್ಷ ನಡದ ಅಂತ್ರಿ. ಮೇಡಮ್ ಅವ್ರು ಲೀಡ್ ಮಾಡತ್ರಿ ಇವಾಗ ಹದಿನಾರು ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಸೊ ನಿಮಗೆ ಯಾವುದೇ ರೀತಿ ಚುಡುಗುಪ್ಪದಾಗ ಬೇಕಾಗಿತ್ತು ಆಯುರ್ವೇದಿಕ್ ಅಂತಂದ್ರ ಮೊದಲೆಲ್ಲ ಎಷ್ಟಿತ್ತು ನಿಮ್ಗೆ ಇದು?
Seven hundred.
Bidar ತೊಗೊಂಡಾಗ ಏಳ್ನೂರು ರೂಪಾಯಿ ತೊಗೊಂಡಾರಂತ್ರಿ. ಇಲ್ಲಿ ಕೇಳಿದ್ರ ನಮ್ಮ ಅಲ್ಲಿ ಏಳ್ನೂರು ರೂಪಾಯಿ ಇದ್ರಿ, ಎಂಬತ್ತು ರೂಪಾಯಿ ಹೆಂಗಾಯ್ತು? ಎಷ್ಟು ಎಷ್ಟು ಡಿಫ್ರೆನ್ಸ್ ಅಲ್ಲ. ಯಾವಾಗ್ನೂ ನಾ ಈಗಲ್ರಿ, ಯಾವಾಗ್ನೂ ಅಲ್ಲಿ ಎಲ್ಲರೂ ಸಿಕ್ಕ ಅಂದ್ರು ಮಾತಾಡಿಸ್ತಾರ, ನಂಗೆ ನಾನು ಮಾತಾಡಿಸ್ತೇವ್ರಿ. ಸೊ ಬಂದ್ ಬಾಯ್ ಹರಿ ಭಟ್ ಹರಿ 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 ಭಟ್ ಹರಿ ಭಟ್ ಹರಿ ಭಟ್ ಹರಿ ಭಟ್. One of the famous, one of the most in ಭಾಳ ಲೌಡ್ ಸ್ಕೂಲ್ ರೀ ಬನಶಂಕರಿ ಅಂದ್ರೆ ಭಾಳ ಇಷ್ಟ ರೀ ನನಗೆ.
Loud beautiful school school beautiful ಇಲ್ಲ.
Beautiful colourful. ನಾ ಒಂದ್ ಟೈಮಿನ ಹೈಸ್ಕೂಲ್ನಾಗ ಇದ್ದಾಗ ನಂಗೆ ಭಾಳ ಇಷ್ಟ ರೀ ಸ್ಕೂಲಲ್ಲಿ ಮಾಡ್ಬೇಕಂತ ಹೋದ ಅಡ್ಮಿಷನ್ ಫುಲ್ ಆಗಿ ತೊಗೊಂಡಿಲ್ಲ ನಾನು. ಜೆ ಸಿ ಬಿ ಅದ ಇದು, ಎಲ್ಲಿ ಇದು ಮೊಬೈಲು ಚಯ್ಯ ಚಯ್ಯ ಅದ ಇದು. ಜೆ ಸಿ ಬಿ ಅಂತ ಬೋಸು ಸತ್ತೀವ್ರಿ ಇವತ್ತು ನಾವು. ಹಿಂಗೆ ಹೋಗ್ಲತ್ತಿದೆವು. ಹೋಗಿ ಏನ್ ಮಾಡ್ತೀರಿ, ಜೆ ಸಿ ಬಿ ನಡ್ಸಕ್ ಬರ್ರಿ ಅಂತ ಅಂದ್ರು. ಈಗ ನಾವು ಜೆ ಸಿ ಬಿ ನಡ್ಸಲಕ್ ಕೊಡ್ತೀನಿ, ನೀವ್ ನಡ್ಸರ ಹೆಂಗ?
ಖಾಲಿ ಕ್ಲಚ್ ನೋಡ.
ಹಾ ಮಚ್ಚಿಲ್ಲ.
ಹಾ, ಇದು ಖಾಲಿ ಬ್ಯಾಟ್ ಬೇರೆ
ಹಾ.
ಖಾಲಿ ಹಾಕ್ಸ್ಕೊಂಡ್ರ.
ವಿಡಿಯೋ ಮಾಡ್ರಿ ನೀವು ಅದ್ರೊಳಗೆ. ಇವ್ರ ಮಾಲಕರ ಗಾಡಿ ಇದೆ ಅಂತ್ರಿ ಇದು.
ಎಲ್ಲ ಟ್ಯಾಕ್ಟ್ರಿ ಅದ್ರ ಬರೋಣ ಮಾಲಕರ.
ಬ್ರೇಕ್ ಹೊಡಿಬೇಕಾ ಇಲ್ಲರ ಒಳಗೆ?
ಏ, ಅವೇ ನಂಬಲ್ಲ ನಡ್ರಿ, ನಾ ಇಲ್ಲ ಒಳಗೆ.
ಹಾ, ಮಾಲಕರ ಟ್ರ್ಯಾಕ್ಟರ್ ಹೊಂಟಿದ್ರಿ ಇದರಿಂದ, ಅದಕ್ಕೆ ಮತ್ ಮಾಲಕರ ಅಂಜುರಿ ಅವರು.
ವಿಡಿಯೋ ಮಾಡಬೇಡ.
ಹಾಡದೇನ್ರಿ ಜೆಸಿ ನಡ್ಸೋದು?
ಒಂದ್ ವರ್ಷ ಕಲ್ತೀವಿ ನಾವು.
ಇದು ಗೇರ್ ಎಲ್ಲಿ ಇರ್ತಾವ?
ಏನೇನಿಲ್ಲ, ಇದು ಮುಂದಿನ ಬಕ್ಕಿಡೋದಿಲ್ಲ ಇವರು.
ಹಾ, ಮೂರ್ ಗೇರ್ ಇರ್ತಾವ, ಮೂರ್ ಗೇರು.
ಅದು ಎಲ್ಲ.
ಹಾ.
ಮುಂದಿನ ಬಕ್ಕಿಡ್ ಒಂದೇ ಲಿವರು.
ಹಾ.
ಮುಂದಿನ ವಾರಸ.
ಹಾ, ಅಂದ್ರೆ ಈಗ ಥರ್ಡ್ ಫೋರ್ ಇರ್ಲಿ.
ಎಲ್ಲ ನೋಡ್ರಪ್ಪ, ಆ ಖಾಲಿ ರನ್ನಿಂಗ್ ಹೋಗಪ್ಪ ಇದು ನೋಡಪ್ಪ.
ಹಾ, ರನ್ನಿಂಗ್ ಹೋಗಲ್ಲ. ಈ ಯಾವ ಗೇರ್ ಮೇಲೆ ಗಾಡಿ ಇದು?
ಟಾಪದ.
ಟಾಪು. ಹಾ. ನೋಡ್ರಿ, ನಿಮ್ ಗೋಲ್ಡನ್ ಹೋಗಿ ಜೆ ಸಿ ಬಿ ನಡ್ಸೋತ ನೀವು ಅದು.
ವಿಡಿಯೋ ಮಾಡಬೇಡ್ರಿ ಸಾಬ್ರೆ.
ಹಾರ್ನ್ ಇಲ್ಲದ ಹಾರ್ನು. ಕೊಡ್ಬೇಕಂತೀವ್ರಿ. ಅವ್ರ ಏನ್ರ ಜೆ ಸಿ ಬಿ ಬಗ್ಗೆ ಏನ್ರ ಹೇಳಂದ್ರೆ ಹೇಳಲ್ಲ ಮನುಷ್ಯ. ಸರ್, ಎಲ್ಲ ಮುಗಿಸ್ಕೊಂಡು ದಿಲೀಪನ ಊರಿಗೆ ನಿರಣಕ್ಕೆ ಹೋಗ್ಬಿಟ್ಟು ಮತ್ತು ನಮ್ಮ ಊರಿಗೆ ಹೋಗಿ ಬ್ಯಾಗ್ ತೊಗೊಂಡು ನಮ್ಮ ಮಮ್ಮಿಗೆ ಹೇಳಿ, ನಮ್ಮ ಮಮ್ಮಿಗೆ ಕಾಲು ಮುಟ್ಟಿ, ನಮ್ಮ ಮಮ್ಮಿ ನಂಗೆ ನೋಡಾಳೋದು, ನಾನು ಮಮ್ಮಿ ನೋಡಾಳೋದು ಎಲ್ಲ ಮಾಡಿ ಈ ಕಡೆ ಬಂದ್ರೆ ಇಲ್ಲಿಗೆ ಬಂದ್ರೆ ದಿಲೀಪ್ ದತ್ತಮಲ್ ಬಂದೇವ್ರಿ. ಯಾಕಂದ್ರೆ ನಿಮಗೆ ಬರೋದೊಂದು ಭಾಗ್ಯ ಇಲ್ಲ. ಯಾಕಂದ್ರೆ ನೀವು ದೊಡ್ಡ ಬಿಕಾರಿ ಏನ ರೀ, ಇವತ್ರ ದುಡ್ಡಿಲ್ಲ ಗೈಸ್, ದುಡ್ಡೇ ಇಲ್ಲ, ಅಕ್ರಿ ಬಿಕಾರಿ. ಇವ ಕರೆದ್ರೆ ಬರಲ್ಲ, ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋದ್ರೆ ವಾಪಸ್ ಹೋಯ್ತೆ ಹೋಯ್ತೆ ಅಂತನ್ರಿ. ಹೋದ್
ದೋಸ್ತ ಏನೇ ಮಕ್ಕಳು ದುಃಖದ ವಿಷಯ ಅಲ್ಲದ, ಯಾಕಂದ್ರೆ ನೀ ಸ್ವಲ್ಪ ದಾಂಡಿ ಮಡ್ ಮಡಿಕೇರಿ ಹೋದಾಗ ನಂಗೆ ಬಿಟ್ಟು ಹೋಗಿದ್ವಿ ದೋಸ್ತ. ಈಗ ಬಿ ಆ್ಯಕ್ಚುಲಿ ನಾನು ನಿನ್ನೆ ಹೇಳೇನ್ರಿ, ಇವ ಹೇಳಕ್ ಬಿ ಕನ್ಫ್ಯೂಸ್ ಆಗ್ಯ ನನಗೆ.
ಬಿಟ್ಟು ಹೋಗಿಲ್ಲ, ಹೇಳಿ ಹೋಗಿದೆ ಅಂತ. ಹಾಂ
ಇವ ಎಂಟು ದಿನ ಪೈಲೆ ಹೇಳ್ರಿ, ಏನಾರ ಸುಧಾರಿಸ್ಬೋದಾಗಿತ್ತು. ಯಾಕಂದ್ರೆ ದಾಂಡೇಲಿ ಹೋದಾಗ ಬಿ ನಂಗೆ ಅವಾಗ ಮನ್ಸಲ್ಲಿ ಮನ್ಸಲ್ಲ ಆರಾಮಿದ್ದಿಲ್ಲ.
ಹಾಂ ಹಾಂ
ಈ ಸರ್ತಿ ನಾನು ಬರ್ತಿದ್ದೆ, ಒಂದ್ ತಾರೀಕು ಹೋರಲ್ತಿದ್ದೆ, ನಿನ್ ಕಡೆ ತಪ್ಪದ ಏನು ಹೇಳಕ್ಕಾಗಲ್ಲ. ಈಗ ಹೋಗರಂದ ದಿನದ ನಡಿದ್ರ ನಾನು ಮಾಡಿ.
ಅಲ್ಲ, ಯಾವಾಗ್ನೇ ರೀ ಟ್ರಿಪ್ ಒಂದೇ ದಿನ ಒಂದೇ ದಿನ ಪ್ಲಾನ್ ಆದ್ರೆ ಒಂದೇ ದಿನ ಹೋಗೋದೈತಿ ರೀ.
ಖಾಲಿ ಇದ್ರೆ ಹೋಗೈತಲ್ರಿ, ಇನ್ನೊಂದ್ ದಂಧೆ ಮಾಡ್ತಿದ್ವಲ್ಲ ಬಿಡಲ್ ಸೈಟ್ ಮೇಲಿಂದ.
ಗೋವಾ ಇಲ್ಲಿ ತನ ಐದರ ಸಲ ಕ್ಯಾನ್ಸಲ್ ಆಗಿರ್ಬೇಕಲ್ಲ ಟ್ರಿಪ್.
ಏ ಬಕ್ಳು ಸರ್ತಿ
ಹಾ ಹಾ ಅವಾಗ ಒಂದ್ಸಲ, ಮತ್ತೊಂದ್ಸಲ, ಮೂರ್ ಸಲ ಕ್ಯಾನ್ಸಲ್, ಮೂರ್ನಾಲ್ಕು ಸಲ ಕ್ಯಾನ್ಸಲ್ ಟ್ರಿಪ್ ನಂದು. ಅವಾಗ A T M A T M ಕೊಟ್ಟಿದ್ ನೋಡ್ರಿ ನೀವು ರೊಕ್ಕ ತಗೊಲಕಂತ. ಏನ ಹತ್ತು ಸಾವಿರ ರೂಪಾಯಿ ಕೊಟ್ರಿ ನಮಗ ನನಗೆ.
ಕೊಟ್ಟಿದ್ದೆ ನೀನ್ ನಾವು ಕಾಸು.
ಏನೇ ಹತ್ತು ಸಾವಿರ ರೂಪಾಯಿ ಕೊಟ್ಟಿಲ್ಲ ನಂಗೆ ಅವ. ನಾಲ್ಕು ತಾರೀಕು ಕೊಡ್ತೇನೆ ಅಂದವ, ಇವತ್ತು ಏಟದ ಇಪ್ಪತ್ತೊಂಬತ್ತು ಅದ.
ಜೀವ ಹೋದ್ರ ಬಿ ನಾವು ದೋಸ್ತ ರೊಕ್ಕ ಕೊಡಲಿ ವಾಪಸ್.
ಹೆಂಗೆ ತಗೋ ಹಂಗೆ ತಗೋತಾರ ಕಲಿ. ಮನಿ ಎದ್ರ ಬಂದು ಕೊಡ್ತಾರ, ರೊಕ್ಕ ಕೊಡಲ್ಲ ಅದ್ರ. ನಾನು ರೊಕ್ಕ ಯಾವ ಕೊಡ್ತೀಳ ಎಲ್ಲ ನಿಮ್ಮ ಎದುರೇ ಕೇಳ್ತೇನೆ, ನನ್ ದುಡ್ಡು ಯಾವ ಕೊಡ್ತೀಳಪ್ಪ?
ಕೊಟ್ಟಿದ್ದೆ ಅಲ್ಲ, ಕೊಡಲ್ಗೆ ಯಾಕೆ ಕೊಡ್ಲಿ? ಕಮ್ ಹಾಕಿ ಕೊಡು ಅಂತೇಳಿ ಒಬ್ಬರ ಕಮೆಂಟ್ ಹಾಕಂತೇಳಿ ವಾಪಸ್ ರೊಕ್ಕ ನಾಳೆಗೆ ಹಾಕ್ತೆ ಹಾಕಂತೇಳಿ ಖಾಲಿ ದೋಸ್ತ ರೊಕ್ಕ ಯಾರೋ ವಾಪಸ್ ಕೊಟ್ಟಿದ್ ರೊಕ್ಕ ನೋಡಿದಿಲ್ರ?
ರೊಕ್ಕ ಇಪ್ಪತ್ತ್ ಮೂವತ್ತು ರೂಪಾಯಿ ತೊಗೊಂಡ್ರೆ ಕೊಡೋದು ದೂರ, ಎರಡು ನೂರು ಮುನ್ನೂರು ದ ಹತ್ತು ಸಾವಿರ ರೂಪಾಯಿ ತೊಗೊಂಡಣ.
ಈಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇರ್ಲಕ್ ನಂಗೆ ಲೆಕ್ಕ ಇಲ್ಲ.
ದತ್ತಿಗೆ ಬಿಟ್ಟು ಹೋದ್ ಭಾಳ ದುಃಖ ಅದ್ರಿ. ಅದಕ್ಕೆ ಸೀದಾ ಬಂದು ಅವ್ರ ಮನೆಗೆ ಹೋಗಿದ್ದೇನೆ. ಯಾಕಂದ್ರೆ ಗಾಡಿ ಇಲ್ಲೇ ಹೊಂಟದ, ಹೋಗೋ ಟ್ರಿಪ್ ಹೋಗೋ ಕ್ರೂಸರು. ಇನ್ನು ನೋಡಿದ್ರೆ ಬಡ ಆಗ್ಯಾನ ಅಂತ ತಿಳ್ಕೊಂಡು ರೊಕ್ಕ ಕೇಳಿಲ್ಲ ರಂಬಲ್ಲ.
ಸೀದಾ ದೋಸ್ತ.
ಇಲ್ಲಾಂದ್ರೆ ಅವಾಗ ಕೇಳಿದ್ರೆ ರೊಕ್ಕ ಕೊಡುವ ನೀನು ಅವನು ಅಂತ. ಬಡ ಆಗ್ಯಾನ ಅಂತ ರೊಕ್ಕ ಕೇಳಿ ನಂಬಲ್ಲ, ಇಲ್ಲಾಂದ್ರೆ ಅವಾಗ ವಸೂಲಿ ಮಾಡ್ತೀವಿ ರೊಕ್ಕ ಅಂತಿ.
ಹ್ಮ್ ರೊಕ್ಕ ಇರಲ್ಲ ತೋ ಸಮಸ್ಯೆದಾಗೆ ನಾವು ತಲೆ ಖರಾಬ್.
ರೊಕ್ಕ ಎಲ್ದ ಕೊಂಡಿಲ್ಲ ಈಗ ನೀ?
ಮಾ ಏನದ ರೊಕ್ಕ ಇದ್ರೆ ನಾ ಓಡಿ ಬರ್ತಿದ್ದೆ ಅವಾಗೆ.
ನಂಬಲ್ಲಿ ರೊಕ್ಕ, ನಂಬಲ್ಲಿ ನಾಲ್ಕು ಸಾವಿರ ರೊಕ್ಕ ನೀವು.
ಅಂದ್ರೆ ಗೋವಾ
ನಂಬಲ್ಲಿ ನಾಲ್ಕು ಸಾವಿರ ಅವ. ಸುಮ್ಮನೆ ಹಂಗ ಮಾಡ ಮ್ಯಾನೇಜ್ ಅಂತ ನಡ್ದೆ ಒಟ್ಟು. ಮತ್ತೊಳಗೆ ದಿಲೀಪ್ ಒಬ್ಬ ಹಂಗೆ ಒಪ್ಸ್ಕೋಬೇಕು ಮತ್ತೆ.
ಮಾಲ್ ಹೊಡ್ಸಂದಿರಪ್ಪ.
ಹಾಂ, ಹೊಡಿತಾರೆ ಮತ್ತೆ. ನಮ್ಮ ರಾವ್ಲವ್ರ ಮನೆಗೆ ಬಂದೇವ್ರಿ. ರಾವ್ಲವ್ರ ಅವರು ಚುಡೋ ಕೊಟ್ರ ರಾವ್ಲಂದು, ನಮ್ಮ ಫ್ರೆಂಡ್ ರಾವ್ಲಂದು ಚುಡುವ ಅವರಿಗೆ ಒಳಗೆ ಏನೇನು ಕೊಟ್ಟರು, ಕರಿಬೇವು ಅಂತ ಕೊತ್ತಂಬರಿ ಅಂತ ಎಲ್ಲ ಕೊಟ್ಟ. ನಮ್ಮ ದತ್ತಂದೇನು ಚುಡೋದ್ಮೇಲೆ ಮನ್ಸವ ತಿನ್ಬೇಕಲ್ಲ, ನಾವು ಆ ಕಡೆ ಹೋಗಿ ತಿಮ್ಮ ಮಾಡಿ ಅಂತ. ಇಲ್ಲಾಂದ್ರೆ ಇಲ್ಲಿ ತಿಮ್ಮ ಮಲತ್ತನ್ರಿ. ಇಲ್ಲೇ ತಿಂಬೋದ್ಗಿನ ಅವ್ರು ನೋಡ್ರು ಅಂತಂದ್ರೆ ಐ ನನ್ನ ಮಗನಿಗೆ ಕಟ್ ಕೊಟ್ಟಿದ್ದು ಇವರೇ ತಿಲ್ಲತ್ತಾರೆ, ಅವ ನನ್ನ ಮಗನಿಗೆ ಹತ್ತಾರ ಇಲ್ಲೋ ಅಂತಾರೆ.
ತಡ ತಿಂಬರ್ ತಡ ತಿಂಬರ್ ನಿನ್ ಮಗಲ ಫರ ಕೂಲಿ ಕೂಡಿ ಹತ್ತೆ ಕುಣಕಲ್ಲ ಮರಿ ಕಕ್ಕ ಮರಿ ಹೋಯ್ತಕಲ್ಲ.
ವೈಜನ ತಗೊಂಡನ್ ಕರ್ಕೊಂಡು ಹೋಗೋದ್ರಿ. ಕ್ರೋಸರ್ ಬರೋದ ಐದುವರೆ ಈಗ, ಸುಮ್ಮನೆ ವೇಟಿಂಗ್ ಮಾಡತ್ತೆ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಕೇಮ. ಶಿವ್ರ ಮನಿ ನೋಡಿದಾಗ ಶಿವನಲ್ರಿ, ನಾ ಯಾರ್ದಾರ ದೋಸ್ತರ ಮನಿಗೆ ಹೋದ್ ನೋಡ್ದ ಮನಿ ನೋಡ್ದ ಅಂದ್ರೆ ನಾ ಯಾವಾಗ ಕಟ್ಟಿಸ್ತೇಪ್ಪ ಇಂಥ ಮನಿ ಅಂತ ಅನಿಸ್ ನೋಡ್ರಿ. ರಾಹುಲ್ ನಮ್ಮ
ಫೈನಲಿ ಫೈನಲಿ ನಿನ್ನ ರೀಲ್ಸ್ ಮಾಡಕ್ಕೆ ನಾ ಇವತ್ತು ಹಂಗೆ ಫಿಕ್ಸ್ ಮಾಡಿದೆವು. ನಿನ್ನೆ ಫಿಕ್ಸ್ ಮಾಡಿದಾಗ ಹೋಗ್ಬೋದು, ಇವತ್ತು ಹೋಗ ಮಾತ ಅದು ನಿನ್ನೆ ರೀಲ್ಸ್ ಹಾಕಿ ನಾವು ಹೋಗಮಿ ಅಂತ
ರಾಹುಲ್ ಅವ್ರ ಮಮ್ಮಿಯವ್ರು ಮಾಡಿಸು ಅವಲಕ್ಕಿ ಚುರು ಚುರು ಚುಡುವ ಮಸ್ತಾಗ್ಯಾವ. ಶಿವ ಮನೆ ಕುಂತಿದ್ವಾಗ ಕ್ರೋಸರ್ ಬರೋದು, ಕ್ರೋಸರ್ದಾಗ ಕೂತ್ ಹೋಗೋದೇ. ನಮ್ ದಿಲ್ಲಿ ವೇಟ್ ಮಾಡೋದು ಚುಡ್ಕೋದಾಗ. ನಾವಿಂತ ಮನೆ ಯಾವ ಕಟ್ತೇವೋ ಏನೋ. ಶಿವ ಕಟ್ಟಾರ ಲಗ್ನ ಮಾಡೋದೇ ಹೆಣ್ಣು ಹೆಣ್ಣು ಹುಡುಕ್ಲತ್ತಾರ.
ನಿಂಬಲ್ಲಿ ಯಾವ್ದಾದ್ರು ಕನ್ನಡದಾಗ ಅಂತೇಳಿ ಫೋಟೋ ಹಾಕ್ರಿ.
ಹಾಂ, ಇನ್ಸ್ಟಾಗ್ರಾಮ್ ಡಿ ಎಮ್ ಮಾಡ್ರೆ ಡೀಟೇಲ್ ಕಳಿಸ್ತೇವೆ ಒಂದು.
ನೀ ಬಿ ನಡ್ದಿದಿ?
ಯಾರು
ಅಲ್ಲ ನಾವು
ಹ್ಮ್ ನೀ ಜೀರ್ಗಾಡಿ ಮಾಡೋ ಪಕ್ಕ ಐತ್ ನೋಡ್ ನೀ.
ಅವ ಬಂದಾರ ಬಿಟ್ಟಿ, ನಾವ್ ಬರ್ಬಿಟ್ಟು ಅವ್ರು ಹೋಗಿ ಬಂದಾರ,
ಹಾ,
ಎದ್ದು ಹುಡುಗರು ಇದ್ದೇವು ಅಂದ್ರೆ ನಾವು
ಅವ್ರು ದಾಂಡೇಲಿಗೆ ಹೋಗಿ ಬಂದಾರ ನಮಗ್ ಬಿಟ್ಟಿ.
ಮತ್ತ ಓಡೋಗರ ಗೊತ್ತಿಲ್ಲ.
ಎದ್ದು ಹುಡುಗರು
ಹಾ, ಎತ್ತ ಓಡೋಗರ ಇದ್ರಲ್ಲ.
ನಾವ್ ಹೇಳಿದ್ವಿ ಅವ್ರು
ದಾಂಡೇಲಿ ಹೋಗಿ ಬಂದ ನೀವ?
ಎಂದ?
ಅವ ಇವ ಇಬ್ಬರು ಹೋಗ್ಯಾರ.
ಹ್ಮ್ ಈಗ ನಡ್ದಿಲ್ಲ.
ನಾ ಆಡಿದಿಲ್ಲಪ್ಪ.
ಅಂದ್ರ ಇವ್ರು ಕಳ್ಸ್ಲಾಕ್ ಬಂದಿರಿ.
ಹ್ಞೂ, ಮತ್ತ್ ದೋಸ್ತಿ ಅದಕ್ಕೆ ಅಂತಾರೆ.
ಅಂತನಮ್ಮ.
ಇವ್ರದ್ದು ಬಾರಿ ದೋಸ್ತಿ ಹೇಳಲ್ಲ.
ಬೈ ಹಂಗೆಲ್ಲ ಶಿಸ್ತು ಮಾತಾಡ್ಬೇಕು ಜರ.
ಇಕ್ಕಿನ ಗಂಡ ಗುಂಡಪ್ಪ,
ಗೋಂಡಪ್ಪ, ಹಾ ಹಾ.
ಇಕ್ಕಿನ ಮಗ ತಪೇಲಿ.
ತಪಲಿ ತಪೇಲಿ ತಪೇಲಿ, ಹಾ.
ತಪೇಲಿ. ತಿಪ್ಪಣ.
ತಿಪ್ಪಣ.
ಹಾ, ವರ್ಜಿನ್ ನಂಬರ್ ತಿಪ್ಪಣ.
ಹಾ
ಇಬ್ಬರು ನಮ್ ದೋಸ್ತರು.
ಹಾ.
ಇಕ್ಕಿ ನಮ್ಮ ಮಾಲ್.
ಮಾಲ್ ಏಯ್ ಬೊಸಡಿಕೆ ಏನೋ ಜರ ನೀ ಪ್ರೀತಿಲಿ.
ಭೋಸಡಿಕೆ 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 ಕತ್ತಿಕೆ.
ಇದು ನಮ್ ಹುಲಿ, ನಮ್ ತಪೇಲಿ.
ತಪೇಲಿ ಇದು ಏಸ್ ಮಾಡಿದ್ದು ಬಾಣ್ತಾನಿ.
ಮೊಮ್ಮ. ಇಕ್ಕಿ ಯಾವ್ದಕ್ಕಿಲ್ಲ ಕಣೆ, ಅಂತ ಕ್ರಿಟಿಕಲ್.
ನಾನು ಕಿಲ್ ಕೇಳು, ಈಗ ಬಾಯಿ ಬಿಡಿಬೇಡ.
ಹೇಳು.
ಹ್ಮ್ ನಿಂದೆ ಬಾಯ್ ಚಾಲು ಮಾಡಿ.
ಬರೇ ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಮಾಡಿದಿಲ್ಲ ದವಾಖಾನ್ಯಾಗ.
ಹಾ,
ಒಂದು ನಮ್ಮ ಹೊರಗಿಂದು ಮಾಡ್ತಾನು ಲಾಸ್ ಆಯ್ತು.
ಲಾಸ್ ಆಯ್ತು ಅಂದ್ರೆ ಸತ್ತೋಯ್ತು.
ಸತ್ತಲ್ಲ, ಹಳೆ ಇದ್ದಿ
ಹಾ, ನಾಯಿ ಕಳೆ ಐತಿ ಮೊಮ್ಮಗೆದ್ದೆ
ಮೊಮ್ಮಗ ಇದ್ದಪ್ಪ.
ತಿಳ್ಕೊ.
ತಿಳ್ಕೊಂಡು. ಹಾ ಹಾ.
ಹಾ.
ಅವ ಏನು ಮಾಡ್ದ
ನೀ ಪಿಚ್ ಪಿಚ್ ಮಾಡಿದೆ, ಅರ್ಧ ಅರ್ಧ ಹೆಚ್ಚಿ ಪಿಚ್ ಪಿಚ್ ಮಾಡಿದೆ ಅದ ಟಪ್ಪ ಅಂತ ಹೇಳ್ತೇನೆ ನಾನು.
ಕಿಲ್.
ಕ್ಲೋಸರು.
ಖಾಲಿದ ಕಡೆ ಸರಿಯಾಗಿ
ಹಿಂಗ ಸುಮ್ಮ ನಿಂತಿದ್ದೇವಿಕ ಬಂದ್ ಕೇಳ್ತಾನ, ಗೋವಾಕ್ ಹೋಲತ್ತೀನಿ ಕೇಳ್ತಿಲ್ರಿ.
ಬರ್ತದ ಬಾಳ ಬೇಡ.
ಗೋವಾಕ್ ಹೋಲತ್ತೀರಿ ಪೂರ ಊರ್ ಮಂದಿ ಗೊತ್ತಾಗಬೇಕು. ಈ ಮುದುಕಿ ವೀಸ್ ಬಡಿ ಕಮ್ಮಿ ಇದ್ದೇವೆ ನೋಡು.
ಬರ್ತದೆ.
ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ, ಬೋಲ್ ಭವಾನಿ ಮಾತಾ ಕಿ ಜೈ. ಸೊ ಗೈಸ್, ಇವಾಗ ನಮ್ಮ ಜರ್ನಿ ಶುರು ಆಯ್ತು. ನನಗೆ ನಂಗೆ ಎಲ್ಲಿ ತನ ಭರವಸೆದಿಲ್ರಿ ಅಂದ್ರೆ ಊರಿಗೆ ಕ್ರೋಸರ್ ಬಂದು ಮುಟ್ಟ ತನ ಭರವಸೆದಿಲ್ಲ ನಂಗೆ ನಾವು ಗೋವಾಕ್ ಹೋಗ್ತೀವಿ ಅಂತ. ಸೊ ಯಾವಾಗ ಕ್ರೋಸರ್ದಾಗ ಕುಂತೇವೋ ಅವಾಗ ಸ್ವಲ್ಪ ಭರವಸೆ, ಸ್ವಲ್ಪ ಅಲ್ಲ ಪೂರ ಭರವಸೆ ಬಂದು ಗೋವಾಕ್ ಹೋಗಿ ಮುಟ್ತೇವ ಅಂತ.
ನಾನೇ ಅದಲ್ಲ ಸಂಗಟ ಒಬ್ನೇ ಕರ್ಕೊತಲ್ಲ.
ಏ ಬ್ಯಾಡ್ರಿ, ಅದಕ್ಕೆ ಬೇಡ. ಗೊತ್ತಾಕ ನಾವು ಗೋವಾಕ್ ನಡೆದೇವು, ಗೋವಾಕ್ ಹೋಗಿ ಬರ್ತೇವೆ ಎಲ್ಲರಿಗೆ. ಬಾಯ್. ಯಾರಿಗೆ ನಿಂಗ್ ಬೆಳಗ್ಗೆ ಏನಾಗ್ಯದ?
Battalion Goa trip.
ಐದು ವರ್ಷ ಆಗಿದ್ಮೇಲೆ ಗೋವಾ ಕಂಡ್ರೆ, ಐದು ವರ್ಷ ಆದ್ಮೇಲೆ ಗೋವಾ. ಗೈಸ್, ಕಿಸ್ಮತ್ ಎಷ್ಟು ಗಲೀಜ್ ಅದ ಅಂತಂದ್ರ ಹೇಳ್ತೀನಿ ಕೇಳ್ರಿ. ಇವಾಗ ನಾವು ಕಲಬುರಗಿ ಪಾಸ್ ಆಗಿಲ್ರಿ, ನಾ ಹತ್ತೊಂಬತ್ತು ಕಿಲೋಮೀಟರ್ ಕಲಬುರಗಿಕ ಹತ್ತೊಂಬತ್ತು ಕಿಲೋಮೀಟರ್ ಅದ. ನಮ್ಮ ಅಪ್ಪ ಆಕ್ಸಿಡೆಂಟ್ ಆಗ್ಯದ, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಒಂದು ಹತ್ತು ಫೋನ್ ಬಂದವ್ರಿ ನನಗೆ. ನಮ್ಮ ಅಪ್ಪ ಆಕ್ಸಿಡೆಂಟ್ ಆದ್ರೆ ನಾ ಹೋಗ್ತೀರಿ, ದೊಡ್ಡ ವಿಷಯ ಅಲ್ಲ. ಬಟ್ ನಮ್ಮ ಅಪ್ಪ ಅಪ್ಪನ ತರ ಅಲ್ಲ, ಹುಡುಗ ಮಗ ಲೈಫ್ ಟೈಮ್ನ ಪೂರಾ ಕುಡಿಯೋದೇ ಮಾಡ್ಯಾನ. ಹೆಂಡ್ರ ಮಕ್ಕಳಿಗೆ ನೋಡಿಲ್ಲ. ಎರಡೇ ಹೆಂಡತಿ ಮಾಡ್ಕೊಂಡು ಒಬ್ಬಾಕಿ ಸತ್ತಳು, ಮತ್ತೆ ಇಟ್ಕೊಂಡು ಮತ್ತೆ ಮೊನ್ನೆ ಒಬ್ಬಾಕಿ ಮನೆ ಊರಿಗೆ ಕರ್ಕೊಂಡ್ ಬಂದಿನ್ರಿ. ಈ ಊರ ಬಂದಾಕಿ ಮೆತ್ತ ಕಳಿಸಿ ಆಕಿ ಊರಿಗೆ ಬಂದಾಳ ಆಕೆ ಬೇರೆ ಊರ್ದಕ್ಕೆ ತೆಲಂಗಾಣದಾಕಿ. ಒಂದ್ಸಲ ಆರಾಮಿದಿಲ್ರಿ, ಹಂಗೆ ಕರ್ಕೊಂಡು ದವಾಖಾನಿಗೆ ಕರ್ಕೊಂಡು ಕರ್ ನಾನು ದಿಲೀಪ್ ದತ್ತು ಮೂರ್ ಮೂರ್ ಸಲ ಹಾಸ್ಪಿಟಲ್ ಹೋಗಿದೇವ್ರಿ. ಹಾಸ್ಪಿಟಲ್ ಕರ್ಕೊಂಡು ಹೋದ್ಮೇಲೂ ಏನಂತಾನಂತಂದ್ರೆ, ಏನ್ ತೋರಿಸಿರಿ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸಿರಿ ಅಂತ. ಗೌರ್ಮೆಂಟ್ ಹಾಸ್ಪಿಟಲ್ ನೋಡ್ರಿ ಅವ್ನಿಗೆ ಯೋಗ್ಯತೆ. ಸೊ ಇವಾಗ ಆಕ್ಸಿಡೆಂಟ್ ಆಗಿದೆ ಅಂತ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಗೆ ಕೇರ್ ಮಾಡಿಲ್ರಿ ಅಷ್ಟೊಂದು ಸತ್ತ ಸಾಹೇಬ್, ಯಾಕಂದ್ರೆ ಅಷ್ಟೊಂದು ಭರವಸೆ ಇಲ್ಲ ನಮಗೆ. ನಮ್ಮ ಮಮ್ಮಿಗೆ ಹಾಕಿ ನಮಗೆ ಸಾಕಷ್ಟು ಹೋಗಿದ್ದೇವೆ ನಾವು. ಇನ್ನೊಬ್ಬನಿಗೆ ಅಂತ ಫಾಲ್ಸ್ ಒಳಗೆ ನೋಡ್ಕೊಂಬೋಷ್ಟು ನಮಗೆ ಅಷ್ಟು ಪೇಷನ್ಸ್ ಇಲ್ಲ. ಇವಾಗ ನಮ್ಮಪ್ಪ ಈಗ ಏನಾಗಿಲ್ಲ ಅಂದ್ರೆ ಅಷ್ಟೊಂದು ಏನಾಗಿಲ್ಲ ಅಂತ, ಬಟ್ ನಾವು ಹೋಗೋ ಟೈಮ್ನಾಗೆ ನಮ್ಮ ಅಪ್ಪ ಆಕ್ಸಿಡೆಂಟ್ ಆಗಿದೆ. ಇಷ್ಟ ಫಾಲ್ತು ನಸೀಬ್ ಅದ ನಮ್ಗೆ. ಲೆಕ್ಕ ಹಾಕಿರಿ ನೀವು ಹೆಂಗಿದ್ರ ನಮ್ಮ ನಸೀಬ್ ಅಂತ. ಹುಚ್ಚಾಗಿರ ನಮ್ಮಪ್ಪ ಊರ ಊರ ಹುಚ್ಚಾಗಿ ಊರ್ ಮನೆ ಮನೆ ತಿರುಗಾಡಿ ಯಾರ ಸಂಗಡ ಜಗಳಾಡಿ, ಎಲ್ಲರ ಸಂಗಡ ಜಗಳಾಡಿ, ಮನೆಗಿನ ಸಾಮಾನು ಹೊರಗೆ ಬಿಟ್ಟಾಕು, ಏನೋ ಬಂದು ಟ್ರ್ಯಾಕ್ಟ್ರಿ ಬಂದು ಅದು ಬಂದು ಇದು ಬಂತು ಅಂತ ಲಿವರ್ ಸಿರೋಸಿಸ್ ಆಗೈತ್ರಿ. ಮತ್ತೆ ಜಾಸ್ತಿ ಆಲ್ಕೋಹಾಲ್ ಕಂಟೆಂಟ್ ಆಗಿ ಮತ್ತೆ ಅವನಿಗೆ ಹುಜುಸ್ ಮಾಡ್ಲತ್ತೀನಿ. ಎಲ್ಲ ತೋರಿಸ್ದೆವು, ಮತ್ತೇನೋ ಹಂಗೆ ಮಾಡ್ಲತ್ತ ಕೂಡ್ಲೆ ಬಿಡಪ್ಪ ಅಂತ ಬಿಟ್ಟೆವು. ಮನೆಯಿಂದ ಹೊರಗೆ ಹಾಕಿ ನಮ್ಮ ಅಪ್ಪ ಏನ್ ಒಂದ್ ಚೂರು ಮರ್ಯಾದಿಲ್ರಿ ನಮ್ಮ ಅಪ್ಪ. ನಮ್ ಶಿವನ್ ಬಲ್ ಇಷ್ಟು ಜನ ಮೈಂಡ್ ಅದ ಅಂತಂದ್ರೆ ಮುಂದೆ ಬರೋ ಹೆಂಡತಿ it manage ಮಾಡ್ತಾನ ನೋಡ್ರವ. ನಮ್ದೆಲ್ಲ ಟೀಮಿನ ಲೀಡರ್ ಮನೆ ರೀ ಅಣ್ಣ. ನಮ್ ಟೀಮಿನ ನಾಲ್ಕು ಮಂದಿ ಹತ್ತು ಮಂದಿ ಇದ್ದೇವು, ಹತ್ತು ಮಂದಿ. ಅಣ್ಣ ಡಿ ಜೆ ಹಚ್ರಿ, ಅಣ್ಣ ಡಿ ಜೆ ಹಚ್ರಿ, ಓ ಅಣ್ಣ ಡಿ ಜೆ ಹಚ್ಚೋ, ಹಚ್ಚಲ್ಲ ಮಗ ಹತ್ಕೆ ಅಣ್ಣ ಫಾಲ್ತು ಅಣ್ಣ. ಸೊ ಗೈಸ್, ಎಣ್ಣೆ ಹಾಕ್ಸ್ಕೊಂಡ್ರಿ ಗಾಡಿಯಾಗ. Sound sound sound.
आज ये नया कोड आया है जो किसी कोड से मैच नहीं हो रहा।
ಮಹಾಯೋಗಿ ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಎಂಬುದು ಕಲೀರೋ ಮತ್ತೆ ಆಯ್ತು, ಇದು ಒಂದೇ ಸಾಕು. ಸೊ ಗೈಸ್, ಇವಾಗ ನಾವು ಶ್ರೀ ಶರಣಬಸವೇಶ್ವರ ಅವರು ಸನ್ನಿಧಾನಕ್ಕೆ ಬಂದಿದ್ದೇವೆ. ಸೊ ಖಾಲಿ ಟೈಮ್ನಾಗ ಬಂದ್ರೆ ಶ್ರೀ ಶರಣಬಸವೇಶ್ವರರು ಸಿಗ್ತಾರ್ರಿ. ಸ್ವಲ್ಪ ಬ್ಯುಸಿ ಟೈಮ್ನಾಗ ಬಂದ್ರೆ ಭಾಳ ಕಮ್ಮಿ ಸಿಗೋದು. ತೀರ್ಥ ಹಾಕೊಳತ್ತಾರ ಇವರು, ನಾವು ಹಾಕೋತೀವಿ. ಹಾಕಿ ಹಿಂಗೆ ಹಿಡಿಬೇಕು ಕೈ. ಇದಕ್ಕೊಂದು ಮುದ್ರ ಅಂತಾರೆ, ಒಂದು ತೀರ್ಥ ತಗೊಂಡ್ ಮುದ್ರ ಅದ. ಅಣ್ಣ, ಶರಣ ಬಸಪ್ಪನ ಗುಡಿಗೆ ಎಲ್ಲ ಜರ ಆಶೀರ್ವಾದ ಆಗಲಿ. ನಾವು ಜರ ಗೋವಾಕ್ ನಡೆದಿದ್ದೆವು, ಬರ್ತೀರಾ ನೀವು?
ಸುಗಮವಾಗಲಿ.
ಹೇಳ ಕೋಟ್ ಕೋಟ್ಗೆ ಏನು ಬೇಕು? ಕೋಟ್ ಕೋಟ್
ಕೋಟ್.
ಕರೆಕ್ಟಾಗಿ ಹೇಳು. ಮೈಲಾರ ಏಳು ಏಳು ಮ ಏಳು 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 ಇಲ್ಲ, ಮೈಲಾರ ಮಲ್ಲಣ್ಣ ಏಳು ಏಳು ಕೋಟ್ಗೆ ಹಿಂಗದ.
ಮಲ್ಲಣ್ಣ.
ಪೊಲೀಸ್ ಬಂದ್ರ ನೋಡ್ರಿ, ಗುಲ್ಬರ್ಗ ಪೊಲೀಸ್. ಜೈ ಹಿಂದ್ ಸರ್. ವಾಕಿ ಟಾಕಿಟ್ರ ಐದು ದರ್ಶನ ಗೋವಾಕ್ ಹೋಗ್ಲತ್ತೇವು, ಹೋಗಿ ಬರ್ತೇವೆ, ನಮಗೆ ಆಲ್ the best ಅಂತ ಹೇಳ್ರಿ. ನಾವ್ ಹೇಳಲ್ಲ, ನಮ್ಮವ್ರು ಬೀದರ್. ಆಯ್ತು ನೋಡ್ರಿ, ಇವಾಗ ಜಸ್ಟ್ ಇವಾಗ ಶುರು ಆಯ್ತು ನಮ್ ಜರ್ನಿ.
ಒಂದೊಂದ್ಸಲ ಹೋಗಿ ಬಂದ್ರ ಅವ್ರಿಗೆ ಕೊಡು. ಏ ಬಾಡಿಗೆ.
ಯಾಕೆ?
ಬೆಂಕಿ ಪಟ್ನಾಗೆ.
ಎಲ್ಲ ಒಂದೇನಲ್ಲ?
ಇಲ್ಲ, ಅದಲ್ಲ ಅವ್ರಿಗೆ.
ಇಲ್ಲ, ಇಟ್ರೆ ನನ್ಗೆ ಗೊತ್ತಾಗಲ್ಲ.
ಇಲ್ಲದ ಭಕ್ತಿ, ಭಕ್ತಿ ಇಲ್ಲದ ಭಕ್ತಿ. ಶ್ರೀ ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ ಜೈ. ಏಯವ್ವ ತಾಯಿ, ಇದೇನೈತವ್ವ ನಮಗಿದು? ಏ ನನ್ನ ನಾನು ಅದೇನೋ ಹೊಡೆಯಲ್ಲಪ್ಪ, ನೀವು ಹೊಡ್ರಿ ಯಾರ. ಏ ದಸವಂತಿ ಗೌಡ್ರೆ ಬರ್ರಿ, ನಿಮ್ಮ ಕೈ ದಸವಂತಿ ಇದು. ಇದು ಯಾಕೋ ಆರತಿ ಹೊಲತ್ತ ಶಿವ ಸುನೇನ್ ಕೈ ಕೊಡ್ರಿ.
ಹಚ್ಚಿರೋ ಇನ್ನೊಂದ್ಸಲ ಶಿವನ್ ಕೈ ನೀ ಹಚ್ಚು.
ಅಪ್ಪ ಜಗದಪ್ಪ.
ಹಿಡಿಲಕ್ ತರಿಕ ಬೇಕೈತದ, ಹಿಂಗ್ ಹಿಡ್ಲತ್ತದ ಚಂಬಿಡದಪ್ಲೆ.
ಒಂದ್ ಬಿತ್ರಿ ಕೆಳಗ.
ಅದು ದೇವ್ರಿಗೆ ಅದು ಗಾಡಿ.
ಕರೆ ಪ್ರಾರ್ಥಿ ಬೆಳಗಿರೆ ಕಾರುಣ್ಯ ಮತ್ತೆ ಕರೆ.
ಗಾಡಿ ನೆಲದ ಮ್ಯಾಗ ಹೋಯ್ತು.
ದೇವ್ರೇ, ನಾವ್ ಏನು ತಪ್ಪು ಮಾಡ್ರು ಒಳಗ ಹಾಕೋ ಮಜಾಕ್ ಮಾಡ್ಲತ್ತೀವಿ. ಅರೇ ಹೋಯ್ತು.
ಆಯ್ತು, ಎಲ್ಲ ಹಳವಡಿ ಮ್ಯಾಗ ಗ್ಲಾಸ್
ನಮ ಪಾರ್ವತಿ ಪತಯ ಹರ ಹರ ಮಹಾದೇವ್. ಚಲೋ ಗೈಸ್, ಫೈನಲಿ ನಮಗೆ ಇವಾಗ ನಮ್ಮ ಕಾರಿಂದು ಪೂಜೆ ಆಯ್ತು, ಎಲ್ಲ ಆಯ್ತು, ಟೆಂಗ್ ಹೊಡೆದೆವು, ಕರ್ಪೂರ ಆಯ್ತು. ಶ್ರೀ ಶರಣ ಬಸವೇಶ್ವರ ಅವರ ಆಶೀರ್ವಾದ ತಗೊಂಡು ದೇವರೇ, ನಮ್ಮ ಕಷ್ಟಗಳು, ನಮ್ಮ ಟೈಮ್ ಭಾಳ ಖರಾಬ್ ಮಾಡ್ದವ. ಸೊ ನಮಗೇನಂದ್ರೆ ಸುಮ್ಮನೆ ಸಣ್ಣ ಸಣ್ಣ ವಿಷಯಗಳೆಲ್ಲ ಅಂಜಿಕೆ ಬರ್ತಾವ್ರಿ, ಮುಂದೆ ಹೋಗ್ಬೇಕಾ ಹೋಗ್ಬಾರ್ದ ಅನ್ನೋದು ಅಂಜಿಕೆ. ಸೊ ಆ ಅಂಜಿಕೆ ಎಲ್ಲ ದೂರ ಇಟ್ಟು, ಸೊ ನಮ್ದು ಏನೇ ಆಗಲಿ, ನಮ್ಮ Goa trip ಒಂದು ಸಕ್ಸಸ್ ಆಗಲಿ. Thank you so much. ನೀ ಇರುತ್ತೆ ನಾ ತಿಳ್ಕೊಂಡಿದ್ದೆ, ಯಾಕಂದ್ರೆ ಎನರ್ಜಿ ಅದ ಅಂತ ನಾ ತಿಳ್ಕೊಂಡಿದ್ದೆ. ಸುನೇಮಲ್ ದುಡ್ಡಿಲ್ಲ, ನೀವೇ ಇನ್ನೂ ಯಾರ ಮೇಲೆ ದುಡ್ಡಿದ್ದಾವ?
ನಾ ಬೀಸ್ ಹಜಾರ್ ರೂಪಾಯಿ ಬಾಕಿ ಮಾಡಿ ಹೊಂಟಿದ್ದೇನೆ.
ಹಾ.
ನಂಬಲ್ ರೊಕ್ಕನೇ ಇಲ್ಲ, ಇಪ್ಪತ್ತು ರೂಪಾಯಿ ನಮ್ಮಲ್ಲಿ.
ಇವ ನಮ್ಮ ರೊಕ್ಕ ತಗೊಂಡನ್ರಿ. ಸೊ ಇಷ್ಟೇ ಗೈಸ್, ಇಷ್ಟೇ ಜೀವನ, ಇಷ್ಟೇ ಪ್ರಪಂಚ.
ಬಟ್ ಟ್ರಿಪ್ ಮಾಡ್ಬೇಕು.
ಟ್ರಿಪ್ ಮಾಡ್ಬೇಕು ಜೀವನದಾಗ.
ಸುನಿಲ್ ಯಾವ್ದೋ ಬುಕ್ ಓದೇ.
ಏನ್ ತೀರ್ತ್ಕೊಂಡಿಲ್ಲ.
ಟಪ್ಪರ್ ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ದೋಸ್ತಿ ಜಾಸ್ತಿ ಕಣೋ, ಕುಚ್ಕು ಕುಚ್ಕು ಕುಚ್ ಕುಚ್ಕು
ಕುಚುಕು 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 ಚಡ್ಡಿ ದೋಸ್ತಿ ಕಣೋ ಕುಚುಕು.
ನಮ್ಮ ಹೋಟೆಲ್ ಸಿದ್ದಾರ ಹೇಳ್ತಾನ.
ಇಲ್ಲ ಇಲ್ಲ, ನಮ್ ಶಿವ ನೀಸ್ ಕೂದಲು ಹೋಗ್ಯಾವ ಅಂದ್ರೆ ಅದ್ರಿಂದ ದೊಡ್ಡ ಕಾರಣ ಅದ. ಪೂರಾ ವ್ಯಕ್ತಪಡಿಸ್ಬೇಕಾಗ್ತದ.
ಕಾಡಲ್ಲಿ ಎಂತದ್ದು ಸೊಪ್ಪು ಸಿಗುತ್ತಂತಲ್ಲ, ಸೊಪ್ಪು ಕಾಡಲ್ಲಿ ಸೊಪ್ಪು ಸಿಗುತ್ತೆ.
ಇಲ್ಲ, ಇವ್ರದ ಅದು ಅದಕ್ಕೆ ಏನಂತಾಗೆ, ಅದು ಏನೋ ತೆಳ್ಳಂತವಲಗೆ ತಲೆ ರಕ್ತ ಉಂಟದ ಅರ್ನ.
ರೇ ಶಿವ ಬರೀ ಹಂಗ್ ಬಿದ್ದು ನೋಡ್ರಿ ಪುರ ಮೈಯೆಲ್ಲ. ಓ ವಾವ್.
ಕಳಿ ಕಳಿ ಕಳಿ.
ಹ್ಮ್ ಇಲ್ಲ.